ಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ಸತೀಶ್ ಜಾರಕಿಹೊಳರು ಪರಮೇಶ್ವರ ಅವರು ಎಂ ಬಿ ಪಾಟೀಲ್ ಖಂಡ್ರೆ ಅವರು ಎಲ್ಲರೂ ಒಕ್ಕಟ್ಟಾಗಿದೆ ಯಾವ್ದೇನ ಜಾತಿ ಗಣತಿ ಪ್ರಬಲ ಸಮುದಾಯಗಳುಂಗಾಯತ್ ಸಮುದಾಯ ಬೇಡ ಅನ್ನಂತ ವಿಚಾರಕ್ಕೆ ಏನಾದ್ರು ಮುಂದೂಡಿಕೆ ಸಮುದಾಯ ನಾವು ಮುಖ್ಯಮಂತ್ರಿ ಿಗೆ ಭಾಳ ಸ್ಪಷ್ಟವಾಗಿ ನಾವು ಹೇಳಿದ್ದೀವಿ ಈಗ ಯಾವ ಜಾತಿಗಳಿಗೂ ಕೂಡ ಅನ್ಯಾಯ ಆಗಬಾರ್ದು ಅದು ಓಪನ್ ಮೇಲೆ ಅದು ಗೊತ್ತಾಗುತ್ತೆ ಇನ್ನು ಉಳಿದವರೆಲ್ಲ ಇವತ್ತು ವೀರ್ಶಾ ಮಹಾಸಭಾ ಇರ್ಬೋದು ಇನ್ನಿತರು ಇರ್ಬೋದು ತಮ್ಮ ತಮ್ಮ ಅಭಿಪ್ರಾಯ ಘಟನೆಗಳ ಈ ಮಧ್ಯ ಯಾವುದೋ ಒಂದು ಮುಖ್ಯ ನಮ್ಮ ಆ ಜಾತಿವಾರು ಜನಸಂಖ್ಯೆಗಳನ್ನು ಕೂಡ ಸಹಕ್ರಿ ಬಿಟ್ಟಿದ್ದಾರೆ ಲೀಕ್ ಮಾಡಿದ್ದಾರೆ ಅಂತ ಹೇಳ್ತಾರೆ ಅದು ಸತ್ಯನೂ ಸುಳ್ಳ ಗೊತ್ತಿಲ್ಲ ಈಗ ನಮ್ಮ ಲಿಂಗಾಯತ ವಿಚಾರ ಪ್ರಶ್ನೆ ಬಂದಾಗ ಆ ಮ ಆ ಒಂದು ಮಾಧ್ಯಮದ ರಿಪೋರ್ಟ್ ನೋಡಿದರೆ ಲಿಂಗಾಯತ ಸಮುದಾಯಕ್ಕೆ ಅರವತ್ತೈದು ಲಕ್ಷ ಅಂತ ಆಗಿದ್ರು ನಮ್ಮಲ್ಲಿ ಲಿಂಗಾಯತ ಏನಾಗಿದಾವೆ ನಾವು ವಿನಂತಿ ಮಾಡಿಕೊಂಡಿದ್ದು ಮುಖ್ಯಮಂತ್ರಿಗಳು ಕೇಳ್ಕೊಟ್ಟರು ಅಂತದ್ದು ಮತ್ತು ನಮ್ಮ ಡಿಮ್ಯಾಂಡ್ ಕೂಡ ಇದೆ ನಾವು ಚರ್ಚೆ ಮಾಡಿದ್ದೀವಿ ಈಗ ನಮ್ಮಲ್ಲಿ ಅನೇಕ ಲಿಂಗಾಯತ ಉಪ ಇವತ್ತು ನಮ್ಮ ನೂರ ಎಂಟು ಉಪ ಪಂಗಡಿಗಳಿದಾವೆ ಇವ್ರು ಕೆಲವು ಉಪ ಪಂಗಡಿಗಳು ಅವರು ಲಿಂಗಾಯತ ಗಾಣಿಗಳನ್ನ ಅಂತ ಬರೆಸಿ ಹಿಂದೂ ಗಾಣಿಗಳ ಸಾಧರು ಅಂತ ಬರೆಸಿದಾರೆ ಹಿಂದೂ ಮಣಿಷ್ಗೆ ಅಂತ ಹಿಂದೂ ಗಡ್ಡಿ ಅಂತಿದ್ದಾರೆ ಇವರು ಆ ರೀತಿ ಬರ್ಸಿದರೆ ವಿಲೌಟ್ ಲಿಂಗ ಐದು ಪಂಗಡಿಗಳು ಆ ರೀತಿ ಬರ್ಸಿದ್ರಿಂದ ನಂತರ ಅವರ ಚಾನ್ಸ್ ನಮ್ಮ ಜನಸಂಖ್ಯೆ ಬಹಳ ಕಡಿಮೆ ಆಗ್ತದೆ ಅದೆಲ್ಲವನ್ನ ಕೌಂಟ್ ಮಾಡಿದ್ರೆ ಊತಿನೋಸ ನಮ್ಮ ಜನಸಂಖ್ಯೆ ಊತಿನೋಸ ಆಕ್ಚುಲಿ 17% ಗೆ ಜಾತಿ ಇದೆ ಅಂದ್ರೆ ಪಕ್ಕವಾಗಿ ಆ ರೀತಿ ಅನ್ಯಾಯ ಆದ್ರೆ ಎಲ್ಲಾ ಲಿಂಗ ಐದು ಉಪಪಂಗಡಗಳು ಅವರು ಏನು ಬರ್ಸಿದ್ರು ಊತಿನೋಸ ಎಲ್ಲ रिलेटेड ಉಪಪಂಗಡಗಳು ಇದೆ ಅಂತ ಗಾಣಿಗರು ಉಪಪಂಗಡ ಗಾಣಿಗರು ಸಾದ್ರು ಲಿಂಗಾಯತ ಐದು ಪಂಗಡ ಗೊತ್ತಿದೆಯಾ ಅವರೆಲ್ಲರೂ ಒಂದೇ ಮಾಡಿ ಅಂತ ನಾವು ಮುಖ್ಯಮಂತ್ರಿಗಳು ಕೂಡ ಮಾಡಿದೀವಿ ಈ ರಿಪೋರ್ಟ್ ನಲ್ಲಿ ಏನಿದೆ ನಮ್ಗೆ ಗೊತ್ತಿಲ್ಲ ಒಂದು ಪತ್ರಿಕೆಯಲ್ಲಿ ಆ ರೀತಿ ಆಗ್ಲಿಕ್ಕೆ ಅದನ್ನ ನಾವು ಕೂಡ ಬರೋದಿಲ್ಲ ಮುಖ್ಯಮಂತ್ರಿಗಳು ಹೇಳಿದೀನಿ ಚರ್ಚೆ ಸರ್ ಲಿಂಗಾಯತ ವಿಚಾರದಲ್ಲಿ ಒಂದ್ ಎಲ್ಲಾ ಉಪ ಪಂಗಡಗಳು ಯಾವ್ಯಾವ ಗೊತ್ತಿದೆ ಆ ಉಪ ಪಂಗಡಿಗಳನ್ನೆಲ್ಲರೂ ಒಂದೇ ಅಡಿಯಲ್ಲಿ ತಗೊಂಡ್ಬಂದು ಅವರು ಏನೇ ಬರ್ಸಿರ್ಲಿ ಲಿಂಗಾಯತ್ ಗಾಣಿಗ ಅಂತ ಪರಿಶೀಲಿಸಬಹುದು ಲಿಂಗಾಯತ್ ಸಾಧರ ಅಂತ ಪರಿಶೀಲಿಸಬಹುದು ಲಿಂಗಾಯತ್ ರೆಡ್ಡಿ ಅಂತ ಪರಿಶೀಲಿಸಬಹುದು ಹಿಂದೂ ಇದು ಸಾರಿ ಹಿಂದೂ ಗಾಣಿಗ ಅಂತ ಪರಿಶೀಲಿಸಬಹುದು ಹಿಂದೂ ರೆಡ್ಡಿ ಅಂತ ಪರಿಶೀಲಿಸಬಹುದು ಹಿಂದೂ ಮಾಲ್ಗಾರ ಅಂತ ಪರಿಶೀಲಿಸಬಹುದು ಹಿಂದೂ ಪಣಜ್ಗ ಹಿಂದೂ ಸಾಧರು ಏನೇ ಪರಿಶೀಲಿ ಅವೆಲ್ಲವನ್ನ ಒಂದೇ ಇರಿದಂತ ಅಂತ ಅವ್ರು ಕೌಂಟ್ ಮಾಡಿ ಅವಾಗ ನಿಜವಾದ ಜನಸಂಖ್ಯೆ ನಮ್ಗೆ ಗೊತ್ತಾಗ ಆ ಫೇರ್ ಎಕ್ಸರ್ಸೈಸ್ ಆಗ್ಬೇಕು ಅನ್ನೋದು ನಮ್ದಿದೆ ಅದು ಕಾರಣಾಂತರದಿಂದ ಅವರು ಮೀಸಲಾತಿ ಸಲುವಾಗಿ ಆ ರೀತಿ ಪರಿಶೀಲನೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಆ ರಿಪೋರ್ಟ್ ಅಲ್ಲಿ ಏನಿದೆ ನಮ್ಗೆ ಗೊತ್ತಿಲ್ಲ ರಿಪೋರ್ಟ್ ತೀರ್ಪು ನಾವು ಮಾತಾಡ್ತೀವಿ ಸರ್ ಅಧ್ಯಕ್ಷರ ಬದಲಾವಣೆ ವಿಚಾರಗಳು ಚರ್ಚೆ ಆಗ್ತಿದೆ ಸತೀಶ್ ಜಾರಕೇಲು ಕೂಡ ಕರೆಕ್ಟ್ ಆಗಿ ಪಕ್ಷ ಸಂಘಟನೆ ಕೂಡ ಸತೀಶ್ ಹೇಳ್ತೀನಿ ಈ ಎಲ್ಲಾ ವಿಚಾರಗಳು ಅಧ್ಯಕ್ಷರ ಬದಲಾವಣೆ ಮುಂದುವರಿಕೆಯನ್ನು ಇದೆಲ್ಲವೂ ಕೂಡ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಮಾಡ್ತಾರೆ